ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ ಶಿಲೀಂಧ್ರದ ಸೋಂಕು ಈ ಕುರಿತು ಶಿವಮೊಗ್ಗದ ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರೊಂದಿಗೆ ಸಂದರ್ಶನ. ಇವರನ್ನ ಸಂದರ್ಶಿಸುತ್ತಾರೆ ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ಕೇಳುಗರೆ, ಶಿಲೀಂಧ್ರಗಳಿಂದ ಉಂಟಾಗುವ ಚರ್ಮದ ಕಾಯಿಲೆಗಳ ಬಗ್ಗೆ ನೀವು ಕೇಳಿರ್ತೀರಾ. ಇದನ್ನ ಶಿಲೀಂಧ್ರ ಸೋಂಕುಗಳು ಅಥವಾ ಸಾಮಾನ್ಯವಾಗಿ ಫಂಗಲ್ ಸೋಂಕುಗಳು ಅಥವಾ ಫಂಗಲ್ ಇನ್ಫೆಕ್ಷನ್ ಎಂದು ಕರೆಯಲಾಗುತ್ತೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ಆಸ್ಪತ್ರೆಯ ಚರ್ಮ ಮತ್ತು ಲೈಂಗಿಕ ರೋಗ ವಿಭಾಗದ ಪ್ರಾಧ್ಯಾಪಕರು, ಹಾಗೆಯೇ ಸುಬ್ಬಯ್ಯ ಸಮೂಹ ಸಂಸ್ಥೆಯ ಟ್ರಸ್ಟಿಯೂ ಹೌದು. ಅಷ್ಟೇ ಅಲ್ಲ, ಇವರು ಸಹ್ಯಾದ್ರಿ ಡರ್ಮಾ ಅಸೋಸಿಯೇಷನ್ನ ಸದಸ್ಯರೂ ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಶ್ರೀನಿವಾಸ್ ಅವರೇ.
ನಮಸ್ಕಾರ.
ಡಾಕ್ಟರ್, ಚರ್ಮದ ಸಮಸ್ಯೆಗಳು ಅಂತ ಬಂದಾಗ ಈ ಫಂಗಲ್ ಸೋಂಕಿನ ಬಗ್ಗೆ ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ. ಹಾಗಿದ್ದಲ್ಲಿ ಈ ಫಂಗಲ್ ಇನ್ಫೆಕ್ಷನ್ ಯಾರಲ್ಲಿ ಆಗತ್ತೆ ಮತ್ತೆ ಇದು ಯಾಕಾಗತ್ತೆ?
ಫಂಗಲ್ ಇನ್ಫೆಕ್ಷನ್ ಅಂದ್ರೆ ಶಿಲೀಂಧ್ರದ ಸೋಂಕು. ಸೊ ಇದು ಸಾಮಾನ್ಯವಾಗಿ ನಮ್ಮ ಚರ್ಮದ ಡೆಡ್ ಲೇಯರ್ ಅಂದ್ರೆ ಕೆರಾಟಿನ್ ಅಂತ ಏನ್ ಹೇಳ್ತೀವಿ, ಅದರಲ್ಲಿ ಬೆಳ್ಕೊಂಡದ್ದು ಅಪಾರ್ಚುನಿಸ್ಟಿಕ್ ಇನ್ಫೆಕ್ಷನ್ ಅಂತ ಹೇಳ್ತಾರೆ. ಸೊ ಡೆಡ್ ಲೇಯರ್ ಅಲ್ಲಿ ಅಫೆಕ್ಟ್ ಆಗುತ್ತೆ. ಈ ಫಂಗಲ್ ಇನ್ಫೆಕ್ಷನ್ ಅಲ್ಲಿ ಎರಡು ಟೈಪ್ ಇರುತ್ತೆ, ಒಂದು ಸೂಪರ್ಫಿಷಿಯಲ್ಲು, ಇನ್ನೊಂದು ಡೀಪ್. ಈ ಸೂಪರ್ಫಿಷಿಯಲ್ ಅಂದರೆ ಇವಾಗ ನಾವು ಸಾಮಾನ್ಯವಾಗಿ ಈ ಚರ್ಮದ ಕೆರಾಟಿನ್ನು ಅಥವಾ ಉಗುರಿನಲ್ಲಿ ಅಥವಾ ಕೂದಲಿನಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಇದು ಸೌಮ್ಯವಾದ ಕಾಯಿಲೆ ಇದು. ಅದು ನಮ್ಮ ಡೀಪ್ ಫಂಗಲ್ ಇನ್ಫೆಕ್ಷನ್ಸ್, ಅದು ನಮ್ಮ ಲಂಗ್ಸ್ ಇರ್ಬೋದು, ಬ್ರೈನ್ ಇರ್ಬೋದು, ಬೋನ್ಸ್ ಇರ್ಬೋದು, ಅದು ಒಂದು ಗಂಭೀರದ ಇದಾಗುತ್ತೆ. ಸೊ ಸಾಮಾನ್ಯವಾಗಿ ನಾವು ಸೂಪರ್ಫಿಷಿಯಲ್ ಫಂಗಲ್ ಇನ್ಫೆಕ್ಷನ್ಗೆ ಇವಾಗ ಜನರು ಹುಳ್ಕಡ್ಡಿ ಅಂತ ಏನೋ ಕರೀತಾರೆ ಅಥವಾ ರಿಂಗ್ ವರ್ಮ್ ಅಂತ ಹೇಳ್ತಾರೆ. ಸೊ ರಿಂಗ್ ವರ್ಮ್ ಅಂದರೆ ಅದೇನು ವರ್ಮ್ ಅಂದ ತಕ್ಷಣ ಅದು ವರ್ಮಿಂದ ಏನು ಬಂದಿರೋದಿಲ್ಲ, ಅದು ಒಂದು ಸೂಕ್ಷ್ಮ ಜೀವಿ. ಇವಾಗ ನಾವು ಹೆಂಗೆ ಬ್ಯಾಕ್ಟೀರಿಯಾ, ವೈರಸ್ ಅಂತ ಹೇಳ್ತೀವಿ, ಆ ಥರ ಒಂದು ಸೂಕ್ಷ್ಮ ಜೀವಿ. ಸೊ ಇದು ಒಂದು ಸಲ ಚರ್ಮದಲ್ಲಿ ಅಫೆಕ್ಟ್ ಆದರೆ ಅದು ಸಣ್ಣ ಒಂದು ಗುಳ್ಳೆ ಥರ ಆಗಿಬಿಟ್ಟು ಅದು ರೌಂಡ್ ಆಗಿ ಸರ್ಕಲ್ ಥರ ಸ್ಪ್ರೆಡ್ ಆಗಿ, ಹಾಗಾಗಿ ಅದಕ್ಕೆ ರಿಂಗ್ ವರ್ಮ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇದು ಎಲ್ಲಿ ನಮ್ಮ ಬಾಡಿನಲ್ಲಿ ತೇವದ ಅಂಶ ಜಾಸ್ತಿ ಇರುತ್ತೆ ಅಥವಾ ಬೆವರಿನ ಅಂಶ ಜಾಸ್ತಿ ಇರುತ್ತೆ, ಅಂದರೆ ತೊಡೆ ಭಾಗದಲ್ಲಿರ್ಬೋದು, ಕಂಕುಳಲ್ಲಿರ್ಬೋದು, ಅಥವಾ ಇವಾಗ ಕೆಲವು ಲೇಡೀಸ್ ತುಂಬ ಸೀರೆ ಟೈಟಾಗಿ ಕಟ್ಟಿರ್ತಾರೆ ಅಂತ ಜಾಗದಲ್ಲಿ, ಅಥವಾ ಸ್ತನದ ಕೆಳಭಾಗದಲ್ಲಿ ಎಲ್ಲಿ ಜಾಸ್ತಿ ಬೆವರಿರುತ್ತೆ ಅಂತ ಜಾಗದಲ್ಲಿ ಕಾಮನ್ ಆಗಿ ಇದು ಬರುತ್ತೆ. ಸೊ ಈ ಫಂಗಲ್ ಇನ್ಫೆಕ್ಷನ್ ಸಾಮಾನ್ಯವಾಗಿ ಬಾಡಿನಲ್ಲಿ ಬೇರೆ ಬೇರೆ ಕಡೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ತೊಡೆ ಸಂಧಿ ಆದಾಗ ಅದಕ್ಕೆ ಟೀನಿಯಾ ಕ್ರೂರಿಸ್ ಅಂತ ಹೇಳ್ತಾರೆ. ಅದೇ ಬಾಡಿನಲ್ಲಿ ಹೊಟ್ಟೆ ಮೇಲಿರ್ಬೋದು ಅಥವಾ ಬೆನ್ನಲ್ಲಿರ್ಬೋದು, ಅದರ ಅದಕ್ಕೆ ಟೀನಿಯಾ ಕಾರ್ಪೋರಿಸ್ ಅಂತ ಹೇಳ್ತಾರೆ. ಅಥವಾ ಫೇಸ್ ಟೀನಿಯಾ ಫೇಸಿಸ್ ಅಂತ ಹೇಳಿ. ಅದೇ ತಲೆಯ ಭಾಗದಲ್ಲಿ ವಿತ್ ಕೂದಲಿರಾದ್ರೆ ಟೀನಿಯಾ ಕ್ಯಾಪಿಟಿಸ್ ಅಂತ ಹೇಳ್ತಾರೆ. ಹಂಗೆ ಇವಾಗ ಕೆಲವರು ತುಂಬಾ ನೀರಲ್ಲಿ, ಇವಾಗ ಬೆರಳು ಸಂಧಿ, ಇವಾಗ ರೈತರು ನೀರಲ್ಲೆಲ್ಲ ಕೆಲಸ ಮಾಡಿದ್ರೆ ಬೆರಳು ಸಂಧಿಲೆಲ್ಲ ಇನ್ಫೆಕ್ಷನ್ ಆಗುತ್ತೆ. ಅಂಥದಕ್ಕೆ ಕಾಮನ್ ಆಗಿ ಏನು ಕೆಸರುಣ್ಣು ಅಂತ ಹೇಳ್ತಾರೆ, ಅದಕ್ಕೆ ಕ್ಯಾಂಡಿಡಿಯಾಸಿಸ್ ಅಂತ ಹೇಳ್ತೀವಿ.
ಮತ್ತೆ ಗಡ್ಡದಲ್ಲಿ ಟೀನಿಯಾ ಬಾರ್ಬೆ ಅಂತ ಹೇಳ್ತಾರೆ. ಸೊ ಹೀಗಾಗಿ ಅದು ಎಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇರುತ್ತೋ ಅಂತ ಭಾಗಕ್ಕೆ ಕೆಲವು ಹೆಸರನ್ನು ಕೊಟ್ಟಿರ್ತಾರೆ. ಮತ್ತೆ ಇನ್ನೊಂದು ಮ್ಯೂಕಸ್ ಮೆಂಬ್ರೇನ್, ಅಂದ್ರೆ ಓರಲ್ ಕ್ಯಾಂಡಿಡಿಯಾಸಿಸ್ ಇರ್ಬೋದು ಅಥವಾ ಜೆನೈಟಲ್ ಕ್ಯಾಂಡಿಡಿಯಾಸಿಸ್, ಅದನ್ನು ಇರುತ್ತೆ. ಇನ್ನೊಂದು ಹೇಳಿದ್ರೆ, ಸೊ ಇವಾಗ ಅದು ಇನ್ಫೆಕ್ಷನ್ ಇವಾಗ ಉಗುರಿಗಾದಾಗಲೂ ಅದಕ್ಕೆ ಉಗುರಿನ ಭಾಗದ ಅನೈಕೋಮೈಕೋಸಿಸ್ ಅಂತ ಹೇಳ್ತಾರೆ.
ಹ್ಮ್.
ಸೊ ಹಾಗಾಗಿ ಇದು ಎಲ್ಲೆಲ್ಲಿ ಯಾವ ಭಾಗದಲ್ಲಿ ಆಗುತ್ತೋ ಅದಕ್ಕೆ ಬೇರೆ ಬೇರೆ ಹೆಸರನ್ನು ಕೊಟ್ಟಿರ್ತಾರೆ.
ಡಾಕ್ಟರ್, ಈ ಫಂಗಲ್ ಸೋಂಕಿನ ಲಕ್ಷಣಗಳೇನು? ಅಂದ್ರೆ ಜನರು ನೋಡಿದ ಕೂಡಲೇ ಇದು ಫಂಗಲ್ ಇನ್ಫೆಕ್ಷನ್ನೇ ಅಂತ ಹೇಗೆ ಕಂಡುಹಿಡಿಬಹುದು?
ಫಸ್ಟು ಪೇಷಂಟ್ ಅದು ಏನು ಹೇಳ್ತಾರೆ ಅಂದರೆ, ಸರ್ ನನಗೆ ಇವತ್ತು ತೊಡೆ ಸಂದಿನಲ್ಲಿ ಇದೆಯಲ್ಲ, ಸಣ್ಣ ಗುಳ್ಳೆ ಆಯಿತು, ರೌಂಡ್ ಆಯಿತು, ರಿಂಗ್ ಥರ ಆಯಿತು, ಹಾಗೆ ರೌಂಡಿಗೆ ಸ್ಪ್ರೆಡ್ ಆಗಿಬಿಟ್ಟು ಪಕ್ಕದಲ್ಲಿ ಕೆಂಪು ಕೆಂಪು ಗುಳ್ಳೆಗಳಾಗುತ್ತೆ, ತುರ್ಕಿ ಆಗುತ್ತೆ, ಕೆಂಪು ಕಲೆ ಇದೆ, ಒಂದೊಂದ್ಸಲಿ ನೋವು ಬರುತ್ತೆ, ಮತ್ತು ಅದು ಸ್ವಲ್ಪ ಕೆರೆದಾಗ ಒಂದು ಸ್ವಲ್ಪ ಚರ್ಮ ಹೊಟ್ಟು ಟೈಪ್ ಬರೋದು.
ಹ್ಮ್. ಹ್ಮ್. ಹ್ಮ್.
ಸೊ ಈ ಥರ ಲಕ್ಷಣಗಳಿರ್ತವೆ. ಸೊ ಅದು ಯಾವ ಭಾಗದಲ್ಲಿ ಇರುತ್ತೆ ಅಂತ ಹೇಳಿದೆ. ಇವಾಗ ಕೆಲವೊಮ್ಮೆ ತಲೆಯಲ್ಲಿ ಫಂಗಲ್ ಇನ್ಫೆಕ್ಷನ್ ಆದಾಗ ತಲೆಯಲ್ಲಿ ಹೊಟ್ಟು ಅಂದರೆ ಡ್ಯಾಂಡ್ರಫ್ ಥರ ಇರುತ್ತೆ, ತುಂಬ ತುರ್ಕೆ ಇರುತ್ತೆ, ಮತ್ತೆ ಕೆಂಪು ಕೆಂಪು ಬಿಲ್ಲೆಗಳ ಟೈಪ್ ಡ್ಯಾಂಡ್ರಫ್ ಇರುತ್ತೆ. ಮತ್ತೆ ಕಾಲಿನ ಬೆರಳು ಸಂಧಿ ಆದಾಗ ಫುಲ್ ವೈಟ್ ಇದಾಗಿ ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಟ್ಟು ತುಂಬ ನೋವಿರುತ್ತೆ.
ಹ್ಮ್.
ಮತ್ತೆ ಕೆಲವರಿಗೆ ಇವಾಗ ಓರಲ್ ಕ್ಯಾಂಡಿಡಿಯಾಸಿಸ್ ಇದ್ದಾಗ ಬಾಯಿನಲ್ಲಿ ಹುಣ್ಣಾಗುತ್ತೆ, ಖಾರ ತಿಂದ ಉರಿ ಆಗುತ್ತೆ, ಗಾಯ ಆಗಿರುತ್ತೆ. ಹಾಗೆ ಕೆಲವು ಮಹಿಳೆಯರಲ್ಲಿ ಜೆನೈಟಲ್ ಕ್ಯಾಂಡಿಡಿಯಾಸಿಸ್ ಏನು ಈ ಬಿಳಿ ಮುಟ್ಟು ಅಂತ ಹೇಳ್ತಾರಲ್ಲ, ಆ ಥರ ಇದ್ದಾಗ ತುರಿಕೆ ಬರೋದು ಆ ಥರ ಇರುತ್ತೆ.
ಹ್ಮ್.
ಹೀಗೆ ಡಿಪೆಂಡಿಂಗ್ ಅಪಾನ್ the ಎಲ್ಲೆಲ್ಲಿ ಯಾವ ಏರಿಯಾ ಇರುತ್ತೋ ಅದಕ್ಕೆ ಲಕ್ಷಣಗಳು ಇರ್ತವೆ.
ಸರಿ ಡಾಕ್ಟರ್, ಈ ತರದ ಸಮಸ್ಯೆ ಯಾರಲ್ಲಿ ಹೆಚ್ಚು ಬರುತ್ತೆ?
ಯೂಶಲಿ ಇದು ತ್ರೀ ಟೈಪ್ಸ್ ಸ್ಪ್ರೆಡ್ ಆಗುತ್ತೆ.
ಹ್ಮ್.
ಅಂದರೆ ಪರ್ಸನ್ ಟು ಪರ್ಸನ್ ಕಾಂಟ್ಯಾಕ್ಟ್, ಇನ್ನೊಂದು ಪ್ರಾಣಿಗಳ ಸಂಪರ್ಕದಿಂದ, ಇನ್ನೊಂದು ಸೋಂಕಿತ ವ್ಯಕ್ತಿಯೊಂದಿಗೆ ಸಂಪರ್ಕದಲ್ಲಿರುವ ವಸ್ತುಗಳನ್ನು ಸ್ಪರ್ಶಿಸುವುದರಿಂದ.
ಹ್ಮ್. ಹ್ಮ್.
ಉದಾಹರಣೆಗೆ ಟವಲ್ಗಳು, ಬಟ್ಟೆಗಳು, ಬಾಚಣಿಗೆ, ಸಾಕ್ಸು ಆ ಥರದ್ದು.
ಹ್ಮ್.
ಮತ್ತು ಅಪರೂಪವಾಗಿ ಸಾಯಿಲ್ ಕಂಟಾಮಿನೇಷನ್, ಅಂದರೆ ಮಣ್ಣಿನಿಂದ, ಇವಾಗ ಮಕ್ಕಳು ಮಣ್ಣಲ್ಲೆಲ್ಲ ಆಟ ಆಡ್ತಿರ್ತಾರೆ, ಅದರಿಂದ.
ಹ್ಮ್. ಹಾ.
ಸೊ ಈ ಮೂರು ಸ್ಪ್ರೆಡ್ ಆಗಿಲ್ಲ, ಪರ್ಸನ್ ಟು ಪರ್ಸನ್ನು, ಪ್ರಾಣಿಗಳ ಇದೊಂದು, ಮತ್ತೆ ಮಣ್ಣಿನ ಬರ್ಬೋದು. ಇನ್ನು ಬಾಡಿಯ ರೋಗ ನಿರೋಧಕ ಶಕ್ತಿ ಕಡಿಮೆ ಆದಾಗ, ಅಂದರೆ ಇವಾಗ ಇಲ್ಲಿ ಯಾರಿಗೆ ಇವಾಗ ಶುಗರ್ ಕಾಯಿಲೆ ಇರುತ್ತೆ, ಡಯಾಬಿಟಿಸ್ಸು, ಅಥವಾ ಕೆಲವರು ಇಮ್ಯುನೋ ಸಪ್ರೆಷನ್ ಅಂತ ಕೆಲವು ಈ ರುಮಟಾಯ್ಡ್ ಆರ್ಥರೈಟಿಸ್ ಈಗ ಕೆಲವು ಮೆಡಿಸಿನ್ಸ್ ತಗೊಂತ ಇರ್ತಾರೆ ಅಂಥವರಿಗೆ, ಮತ್ತೆ ಕೆಲವರು ಯಾರು ಸ್ಟೆರಾಯ್ಡ್ಸ್ ಟ್ಯಾಬ್ಲೆಟ್ ಹಾಕಿರ್ತಾರೆ ಕೆಲವರಿಗೆ, ಅಂಥವರಿಗೆ ಸೊ ಫಂಗಲ್ ಇನ್ಫೆಕ್ಷನ್ ತುಂಬಾ ಬರುತ್ತೆ.
ಮಾತು. ಹ್ಮ್. ಹ್ಮ್.
ಮತ್ತೆ ಇನ್ನು ಕೆಲವು ಸ್ಪೋರ್ಟ್ಸ್ ಅಂದ್ರೆ ಕೆಲವು ಅಥ್ಲೆಟ್ಸ್ ಇವಾಗ ಕಂಟಿನ್ಯೂಸ್ ಶೂಸ್ ಹಾಕಿರ್ತಾರೆ, ಕಂಟಿನ್ಯೂಸ್ ಓಡೋದು, ಎಕ್ಸಸ್ ಸ್ವೆಟ್ಟಿಂಗ್ ಇಂದನೂ ಬರುತ್ತೆ.
ಹ್ಮ್.
ಮತ್ತೆ ಇನ್ನು ಕೆಲವು ಸ್ಪೋರ್ಟ್ಸ್ ರೆಸ್ಲರ್ಸ್ ರೆಸ್ಲರ್ಸ್ ಎಲ್ಲ ಸ್ಕಿನ್ ಟು ಸ್ಕಿನ್ ಕಾಂಟ್ಯಾಕ್ಟ್ ಇರುತ್ತೆ, ಸೊ ಅವಾಗ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ.
ಹಾ.
ಮತ್ತೆ ಯೂಸ್ ಆಫ್ ಪಬ್ಲಿಕ್ ಟಾಯ್ಲೆಟ್, ಇವಾಗ ನೀವೆಲ್ಲ ವಾಟರ್ ಸ್ಪೋರ್ಟ್ಸ್ ಅಲ್ಲಿ ಇಲ್ಲಿ ಹೋದಾಗ ಪಬ್ಲಿಕ್ ಶವರ್ಸ್ ಎಲ್ಲ ಯೂಸ್ ಮಾಡಿದಾಗ, ಅಲ್ಲಿ ಹಂಗೆ ವಿತೌಟ್ ಪಾದರಕ್ಷೆ ಎಲ್ಲ ಯೂಸ್ ಮಾಡದೆ ಹಂಗೆ ಯೂಸ್ ಮಾಡಿದಾಗ ಅಲ್ಲಿಂದನೂ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್.
ಅಂಥವರಲ್ಲಿ ಹೆಚ್ಚಿಗೆ ಕಾಣಿಸ್ತದೆ.
ಡಾಕ್ಟರ್, ಇದು ಫಂಗಲ್ ಇನ್ಫೆಕ್ಷನ್ ಅಂತ ಖಚಿತಪಡಿಸೋದಕ್ಕೆ ಏನಾದರೂ ಪರೀಕ್ಷೆ ಇದೆಯಾ?
ಇವಾಗ ಒಂದು ಪೇಷಂಟ್ ಇವಾಗ ಫಂಗಲ್ ಇನ್ಫೆಕ್ಷನ್ ಅಂತ ಬಂದಾಗ ಫಸ್ಟು ರೋಗಿಯ ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆ ಮಾಡಿದಾಗ ಇವಾಗ ಚರ್ಮದಲ್ಲಿ ಯಾವ ಥರ ಲೀಷನ್ಸ್ ಇದೆ, ಯಾವ ಭಾಗದಲ್ಲಿದೆ, ಅದು ಯಾವ ಶೇಪಲ್ಲಿದೆ, ಎಷ್ಟು ದಿನದಿಂದ ಇದೆ, ಆ ಥರ ನೋಡಿ ಟೈಪ್ ಆಫ್ ಲೀಷನಲ್ಲಿ ನಾವು ಫಂಗಸ್ ಇದೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಇನ್ನು ಕೆಲವು ಸಲ ಅದು ಏನಾದ್ರು ಡೌಟ್ಫುಲ್ ಇದೆ, ಅದು ಫಂಗಸ್ ಎಲ್ಲ ಬೇರೆ ಅಲರ್ಜಿ ಇರ್ಬೋದಂದ್ರೆ ಒಂದು ಕೆ ಓ ಎಚ್ ಸ್ಮಿಯರ್ ಅಂತ ಮಾಡ್ತಾರೆ. ಅಂದ್ರೆ ಈ ಚರ್ಮದ ಏನು ಲೀಷನ್ ಇರುತ್ತೆ ಅದನ್ನು ಸಣ್ಣೊಂದು ಬ್ಲೇಡ್ ಅಲ್ಲಿ ಸ್ಕ್ರೇಪ್ ಮಾಡಿಬಿಟ್ಟು ಅದ್ರ ಹೊಟ್ಟನ್ನೊಂದು ಗ್ಲಾಸ್ ಸ್ಲೈಡ್ ಅಲ್ಲಿ ಇಟ್ಟು ಅದನ್ನು ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಅದು ಬ್ರಾಂಚ್ ಫಿಲಮೆಂಟ್ಸ್ ಅಂತ ಹೇಳ್ತಾರೆ, ಅಂದ್ರೆ ಫಂಗಸ್ಗಳು ಕಾಣಿಸ್ತವೆ. ಇನ್ನು ಕೆಲವು ಸಲ ಇವಾಗ ಎಷ್ಟೋ ಪೇಷಂಟ್ಸ್ಗೆ ತುಂಬಾ ಮೆಡಿಸಿನ್ ಕೊಟ್ಟು ಎರಡು ಹೋಗಿಲ್ಲ, ಮತ್ತೆ ಮತ್ತೆ ಬರ್ತಾ ಇದೆ ಅಂದಾಗ ಅವ- ಅಥವಾ ಕಲ್ಚರ್, ಸೊ ಕಲ್ಚರ್ ಅಂದ್ರೆ ಈ ಸ್ಕಿನ್ ಸ್ಕ್ರೇಪಿಂಗ್ ತೆಗೆದ್ಬಿಟ್ಟು ಕಲ್ಚರಿಗೆ ಕಳ್ಸೋದು, ಅಥವಾ ಉಗುರು ಉಗುರಿನ ಕಟ್ ಮಾಡಿ ನೇಲ್ಸ್ ಕ್ಲಿಪ್ಪಿಂಗ್ಸ್ ಅಂತ ಹೇಳ್ತಾರೆ, ಅದನ್ನು ಕಲ್ಚರಿಗೆ ಕಳಿಸ್ಬಿಟ್ಟು ಅದರಲ್ಲಿ ಯಾವ ಟೈಪ್ ಆಫ್ ಫಂಗಸ್ ಇದೆ, ಸೊ ಅದಕ್ಕೆ ಯಾವ ಟೈಪ್ ಆಫ್ ಆಂಟಿಫಂಗಲ್ ಹಾಕ್ಬೋದು ಅಂತೇಳಿ ಪರೀಕ್ಷೆ ಮಾಡ್ತಾರೆ. ಮತ್ತೆ ಇವಾಗ ಸ್ವಲ್ಪ ಇದೆ, ಜಾಸ್ತಿ ಇಲ್ಲ, ಬರೀ ಆವಾಗ ನಾವು ಟಾಪಿಕಲ್ ಚಿಕಿತ್ಸೆ ಇದೆಯಲ್ಲ, ಸೊ ಆಂಟಿ ಫಂಗಲ್ ಆಯಿಂಟ್ಮೆಂಟ್ಸ್ ಯಾವುದು ಇವಾಗ ಮಿಕನಜಾಲ್ ಅಂತ ಬರುತ್ತೆ, ಕ್ಲೋಟ್ರೈಮಜಾಲು, ಕೀಟೋಕೊನಜಾಲು, ಬೇರೆ ಬೇರೆ ಮುಜನ ಅದನ್ನು ಕರೆಕ್ಟಾಗಿ ಡೈಲಿ ಹಚ್ಚಿ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಸಿಂಗಲ್ ಲೀಷನ್ ಯೂಶಲಿ ವಾಸಿ ಆಗುತ್ತೆ. ಮತ್ತೆ ತುಂಬಾ ಎಕ್ಸ್ಟೆನ್ಸಿವ್ ಇದೆ, ಬಾಡಿನಲ್ಲಿ more than thirty percent body involvement ಇದೆ, ಅವಾಗ ಆಯಿಂಟ್ಮೆಂಟ್ ಮುಲಾಮ್ಗಳು ಹಚ್ಚೋದು ತುಂಬಾ ಕಷ್ಟ ಆಗುತ್ತೆ. ಅಂತ ಟೈಮಲ್ಲಿ oral anti fungal medicines itraconazole, fluconazole ಆಗಿ ಬೇರೆ ಬೇರೆ ಟೈಪ್ ಇದೆ. ಮತ್ತೆ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಂದ್ರೆ ಡ್ಯೂರೇಷನ್ ಆಫ್ the treatment. ಅಂದ್ರೆ ನಾವೇನೇ ಆಂಟಿ ಫಂಗಲ್ ಆಯಿಂಟ್ಮೆಂಟ್ ಹಚ್ಚಿದ್ರೆ ಕಂಟಿನ್ಯೂಸ್ ಒಂದು ತ್ರೀ ಟು ಫೋರ್ ವೀಕ್ಸ್ ಹಚ್ಚಬೇಕು. ಸ್ವಲ್ಪ ದಿನ ಹಚ್ಚೋದು ಮತ್ತೆ ನಿಲ್ಸೋದು ಹೋಯ್ತಂತೆ ಅದು ಮತ್ತೆ ಜಾಸ್ತಿ ಆಗುತ್ತೆ. ಮತ್ತೆ ಟ್ಯಾಬ್ಲೆಟ್ಸು ಅಷ್ಟೇ, two to three months antifungal ತಗೋಬೇಕು. ಗುಣ ಆದ್ಮೇಲೂ ಸ್ವಲ್ಪ ದಿನ ಅದನ್ನು ಕಂಟಿನ್ಯೂ ಮಾಡಬೇಕು.
ಇನ್ನು ಡಾಕ್ಟರ್, ಈ ಫಂಗಲ್ ಇನ್ಫೆಕ್ಷನ್ ಹೇಗೆ ತಡೆಗಟ್ಟಬಹುದು? ಇದಕ್ಕೆ ನಾವೇನೆಲ್ಲ ಎಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬಹುದು?
ಸೊ ಇವಾಗ ಫಂಗಲ್ ಇನ್ಫೆಕ್ಷನ್ ಯಾಕೆ ಬರುತ್ತೆ ಅಂತ ಹೇಳಿದಾಗ ನಾವು ಎಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ, ಎಲ್ಲಿ ಬೆವರು ಜಾಸ್ತಿ ಇರುತ್ತೆ ಅಂತ ಜಾಗದಲ್ಲಿ ಬರುತ್ತೆ. ಸೊ ಹಾಗಾಗಿ ಮೇಯ್ನು ಇವಾಗ ಸ್ನಾನ ಮಾಡಿದ ಮೇಲೆ ತೇವಾಂಶ ಇಲ್ಲದಂತೆ ಒರೆಸ್ಕೊಳ್ಳಬೇಕು, ಅಂದ್ರೆ ಕೀಪ್ ಡ್ರೈ ಅಂತ ಹೇಳ್ತೀವಿ. ಮತ್ತೆ ಯಾವುದೇ ಕಾರಣದಿಂದ ಹಸಿ ಬಟ್ಟೆಗಳು ಹಾಕಬಾರದು. ಇವಾಗ ಕೆಲವು ಸಲ ಇವಾಗ ಇನ್ನರ್ ವೇರ್ಸ್ ಎಲ್ಲ ಒಣಗಿರೋದಿಲ್ಲ, ಹಂಗೆ ಸ್ವಲ್ಪ ಸ್ವಲ್ಪ ಹಸಿ ಇರುತ್ತೆ, ಅಂಥದನ್ನು ಹಾಕೋದ್ರಿಂದ ಮತ್ತೆ ಅದು ಬರುತ್ತೆ. ಮತ್ತೆ ಅತಿ ಬಿಗಿಯಾದ ಮತ್ತು ತುಂಬಾ ದಪ್ಪವಾದ ಉಡುಪುಗಳನ್ನು ಹಾಕಬಾರದು, ಇದನ್ನು ಹಾಕಬೇಕು. ಮತ್ತೆ ಎಲ್ಲೇ ನೀವು ಪಬ್ಲಿಕ್ ಬಾತ್ರೂಮ್ಸು ಅಥವಾ ಶವರ್ಸ್ ಎಲ್ಲ ಯೂಸ್ ಮಾಡ್ಬೇಕಾದ್ರೆ ಪಾದರಕ್ಷೆಗಳನ್ನು ಬಳಸಬೇಕು. ಮತ್ತೆ ನೈಲ್ಸ್ ಅನ್ನು ಕ್ಲೀನಾಗಿ ಟ್ರಿಮ್ ಮಾಡಿ ಶಾರ್ಟ್ ಆಗಿ ಕತ್ತರಿಸಿ ಇಟ್ಕೋಬೇಕು. ಮತ್ತೆ ನೀವು ಸಾಕ್ಸ್ಗಳಾಗ್ಲಿ ಅಥವಾ ಡೈಲಿ ದಿನನಿತ್ಯ ಬದಲಿಸಬೇಕು. ಮತ್ತೆ ಮನೆಯಲ್ಲಿ ನಿಮ್ದು ಸೋಪ್ ಆಗಲಿ ಅಥವಾ ಬಟ್ಟೆಗಳಾಗ್ಲಿ ಬಾಚಣಿಗೆ ಆಗಲಿ ಅದನ್ನು ಸೆಪರೇಟ್ ಆಗಿ ಇಟ್ಕೊಳ್ಬೇಕು, ಒಬ್ರದೊಬ್ರು ಯೂಸ್ ಮಾಡಬಾರ್ದು. ಮತ್ತೆ ಇನ್ನೊಂದು ಪೆಟ್ ಅನಿಮಲ್ಸ್, ಮನೇಲಿ ನಾಯಿ ಬೆಕ್ಕು ಏನಾದ್ರು ಇದೆ, ಅದನ್ನ ಹ್ಯಾಂಡಲ್ ಮಾಡ್ಬೇಕಾದ್ರೆ ಇವಾಗ ಅದನ್ನ ಮುದ್ದಾಡೋದು ಇಟ್ಕೊಳ್ಳೋದು ಮಾಡಿದಾಗ ಅದರದ ಸ್ಪರ್ಶ ಬಂದ್ಮೇಲೆ ಆಮೇಲೆ ಚಿನ್ನ ಸೋಪ್ ಹಾಕ್ಬಿಟ್ಟು ಚೆನ್ನಾಗಿ ತೊಳ್ಕೋಬೇಕು, ಅಥವಾ ಗ್ಲೌಸ್ ಹಾಕ್ಬಿಟ್ಟು ಅದನ್ನ ಯೂಸ್ ಮಾಡಬೇಕು. ಇನ್ನೂ ಫಂಗಲ್ ಇನ್ಫೆಕ್ಷನ್ ಇದ್ರೆ ಪ್ರಾಣಿಗಳಿಗೆ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಸೊ ಈ ಶಿಲೀಂಧ್ರದ ಸೋಂಕು ಯಾರು ತುಂಬಾ ದಪ್ಪ ಇರ್ತಾರೆ, ಅಂದ್ರೆ ಒಬೆಸಿಟಿ ಅಂತ ಹೇಳ್ತೀವಿ, ಅಂಥವರಲ್ಲಿ ತುಂಬಾ ಜಾಸ್ತಿ ಇರುತ್ತೆ. ಸೊ ಇವಾಗ ಫ್ಯಾಟ್, ಹೊಟ್ಟೆ ಫ್ಯಾಟ್ ಜಾಸ್ತಿ ಇರುತ್ತೆ, ಮತ್ತೆ ತೊಡೆ ಸಂದಿನಲ್ಲಿ ಬೆವರು ಜಾಸ್ತಿ ಬರುತ್ತೆ. ಸೊ ಅವಾಗ ಅದಕ್ಕೆ ಅಂಥವ್ರು ಇದೆಯಲ್ಲ, ಸೊ ಏನೇ ಸ್ನಾನ ಮಾಡೋದ್ಮೇಲೆ ಅಥವಾ ಎಕ್ಸಸ್ ಆಕ್ಟಿವಿಟೀಸ್ ಆದ್ಮೇಲೆ ಕ್ಲೀನಾಗಿ ಡ್ರೈ ಮಾಡ್ಕೊಂಡು, ಮತ್ತೆ ಮನೇಲಿದ್ದಾಗೆಲ್ಲ ಇನ್ನರ್ ವೇರ್ಸ್ ಎಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು. ಮತ್ತೆ ಹಾಗೆ ಇನ್ನು ಕೆಲವು ಲೇಡೀಸ್ ಮನೆಯಲ್ಲಿ ಈ ಅಡಿಗೆ ಕೆಲಸ ಮಾಡ್ಬೇಕಾರೆ, ಪಾತ್ರೆ ತೊಳಿಬೇಕಾರೆ, ಬಟ್ಟೆ ಒಗಿಬೇಕಾರೆ ಈ ಮೈಯಲ್ಲೆಲ್ಲ ಒದ್ದೆ ಮಾಡ್ಕೊಂತಾರೆ. ಮೈಯಲ್ಲಿ ಒದ್ದೆ ಮಾಡಿದಾಗ ಅವರು ಇವಾಗ ಏನು ಇನ್ನ ಪೆಟಿಕೋಟು ಅಂತೆಲ್ಲ ಹಾಕಿರ್ತಾರಲ್ಲ, ಅದು ಹಸಿ ಇದ್ದಾಗ ಅದು ಬೇಗ ಒಣಗಲ್ಲ, ಅದು ತುಂಬಾ ಇದಾಗ್ಬಿಟ್ಟು ಫಂಗಲ್ ಇನ್ಫೆಕ್ಷನ್. ಯಾಕೆಂದ್ರೆ ನಾವು ಡೇ ಟು ಡೇ ತುಂಬಾ ನೋಡ್ತೀವಿ, ಟೈಟ್ ಆಗಿ ಸೀರೆ ಕಟ್ಟಿದಾಗ ಆ ಜಾಗದಲ್ಲಿ ಫುಲ್ ಫಂಗಸ್ ಆಗ್ಬಿಟ್ಟು ಸ್ಕಿನ್ ಎಲ್ಲ ತುಂಬಾ ಬೆಳ್ಳಗೆ ಒಂಥರ ಹೈಪೋಪಿಗ್ಮೆಂಟೇಷನ್ ಅಂತ ಆಗಿರುತ್ತೆ. ಸೊ ಹಾಗಾಗಿ ಏನೇ ಕೆಲಸ ಮಾಡ್ಬೇಕಾದ್ರೆ ಅದನ್ನ ಕ್ಲೀನಾಗಿ ನೀರು ಬೀಳದಿದ್ದಂಗೆ ಅದನ್ನ ನೋಡ್ಕೋಬೇಕು.
ಡಾಕ್ಟರ್, ಈಗ ಸುಮಾರು ಜನ ಫಂಗಲ್ ಇನ್ಫೆಕ್ಷನ್ ಇದ್ದವರು ನಾವು ಚಿಕಿತ್ಸೆ ತಗೊಂಡ್ರು ವಾಸಿ ಆಗೋಲ್ಲ ಅಂತ ಬರ್ತಾರಲ್ಲ, ಅದಕ್ಕೆ ಏನ್ ಮಾಡ್ಬೇಕು, ಅದು ಯಾಕೆ?
ಓಕೆ, ಸೊ ಇವಾಗ ಪೇಷಂಟ್ಸು ಬಂದು ಫಂಗಲ್ ಇನ್ಫೆಕ್ಷನ್ ಆಗಿದೆ ಅಂತ ಕೇಳಿದಾಗ ನಾವು ಕೇಳ್ತೀವಿ ಅವರಿಗೆ, ಎಷ್ಟು ಟೈಮಿಂದ ಇದೆ ನಿಮಗೆ ಫಂಗಲ್ ಇನ್ಫೆಕ್ಷನ್? ಇವಾಗ ಕೆಲವು ಹೇಳ್ತಾರೆ ಎರಡು ತಿಂಗಳಾಯ್ತು, ಆರು ತಿಂಗಳಾಯ್ತು, ಏಳು ತಿಂಗಳಾಯ್ತು ಅಂತ ಹೇಳಿ. ಸೊ ಆದ್ರೂ ವಾಸಿ ಆಗ್ತಿಲ್ಲ. ಸೊ ಆವಾಗ ನಾವು ಪರೀಕ್ಷೆ ಮಾಡಿ ನೋಡಿ ಅವ್ರಿಗೆ ಕೇಳಿದಾಗ, ಒಂದು ಇತ್ತೀಚಿನ ದಿನಗಳಲ್ಲಿ ಅವರು ತುಂಬ ಈ ಸ್ಟೆರಾಯ್ಡ್ ಕ್ರೀಮ್ಸ್ ಅಂತ ಏನು ಬಂದಿರುತ್ತೆ, ಅದು ಸ್ವಲ್ಪ ಮೈಲ್ಡ್ ಫಂಗಲ್ ಇನ್ಫೆಕ್ಷನ್ ಇದ್ದಾಗ ಓವರ್ the counter medicine ಹಚ್ಕೊಂಡ ತಕ್ಷಣ ಫುಲ್ ತುರ್ಕಿ ಕಮ್ಮಿ ಆಗುತ್ತೆ, ಅವರಿಗೆ ತುಂಬ ರಿಲೀಫ್ ಸಿಗುತ್ತೆ. ಅವರು ಇವತ್ತು ಕಮ್ಮಿ ಆಯಿತು ಬಿಡು, ಇನ್ನು ನಾಳೆ ನಾಡ್ದು ಹೋಗುತ್ತೆ ಅಂತೇಳಿ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಸೊ ಕಂಟಿನ್ಯೂ ಮಾಡೋದ್ರಿಂದ ರೆಸಿಸ್ಟೆಂಟ್ ಫಂಗಸ್ ಅಂತ ಹೇಳ್ತೀವಿ. ಆಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ಇಡೀ ಪ್ರಪಂಚದಲ್ಲೇ ಇದೊಂದು ದೊಡ್ಡ ಪ್ರಾಬ್ಲಮ್ ಆಗಿದೆ ಆಕ್ಚುಲಿ, ರೆಸಿಸ್ಟೆಂಟ್ ಸ್ಟ್ರೈನ್ ಅಂತ ಹೇಳ್ತಾರೆ. ಸೊ ಇವಾಗ ನಾವು ಮುಂಚೆ ಇವಾಗ ಬೇರೆ ಬೇರೆ ಸಿಂಪಲ್ ಆಂಟಿ ಫಂಗಲ್ ಹಚ್ಚದಾಗ ವಾಸಿ ಆಗ್ತಿತ್ತು, ಬಟ್ ಇವಾಗ ಅದರಿಂದ ಕಮ್ಮಿ ಆಗೋದಿಲ್ಲ. ಈ ಪೇಷಂಟ್ಸ್ಗೆ ನಾವು ಮೆಡಿಸಿನ್ ಕೊಡ್ತೀವಿ, ಆಯಿಂಟ್ಮೆಂಟ್ಗಳು, ಮಾತ್ರೆಗಳು ಎಲ್ಲ ಕೊಟ್ಟಾಗ್ಲೂ ಅದು ಮತ್ತೆ ಒಂದು ತಿಂಗಳಾದ್ಮೇಲೆ ಬಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಬಿಟ್ಟ ತಕ್ಷಣ ಮತ್ತೆ ಅದು ವಾಪಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ಯಾವುದೇ ಕಾರಣದಿಂದನೂ ಓವರ್ the counter medicines ಅಥವಾ ಅವರು ಏನು ಹೇಳಿದ್ರು ಅಂತ ಹೇಳಿ ರಾಂಗ್ ಟ್ರೀಟ್ಮೆಂಟ್ ಮಾಡಬಾರ್ದು. ಮತ್ತೆ ಡಾಕ್ಟರ್ ಏನು ಸಲಹೆ ಕೊಟ್ಟಿರ್ತಾರೆ, ಈ ಆಯಿಂಟ್ಮೆಂಟ್ಗಳು ಕೊಟ್ಟಿರ್ತಾರಲ್ಲ, ಅದನ್ನು ಕರೆಕ್ಟಾಗಿ ಕ್ರಮವಾಗಿ ಫಾಲೋ ಮಾಡಬೇಕು. ಇವಾಗ ನಾವು ಹೇಳಿರ್ತೀವಿ, ಅದು ಬೆಳಗ್ಗೆ ಒಂದ್ಸಲ ಹಚ್ಚಿ, ಸಂಜೆ ಒಂದ್ಸಲ ಹಚ್ಚಿ, ಕಂಟಿನ್ಯೂಸ್ ಟೂ ಮಂತ್ಸ್. ಮತ್ತೆ ಮಾತ್ರೆಗಳು ಅಷ್ಟೇ, ಓರಲ್ ಆಂಟಿ ಫಂಗಲ್ ಇವಾಗ ಹದಿನೈದು ದಿನ ಇಪ್ಪತ್ತು ದಿನ ತಗೊಂಡ್ರಿಂದ ಏನು ಕಮ್ಮಿ ಆಗಿಲ್ಲ. ಇವಾಗ ಟೂ ಮಂತ್ಸ್ ಕೋರ್ಸ್ ಕಂಟಿನ್ಯೂಸ್ ತಗೋಬೇಕು. ಮತ್ತೆ ಈ ಪೌಡರ್ಸ್, ಕೆಲವು ಆಂಟಿಫಂಗಲ್ ಪೌಡರ್ಸ್ ಅಂತ ಬರ್ತವೆ. ಯಾರು ಹೈ ಪ್ರೊಫೈಲ್ಸ್ ಬೆವರು ಜಾಸ್ತಿ ಬರುತ್ತೆ ಅಂತ ಇದೆಯಲ್ಲ, ಅವರು ರೆಗ್ಯುಲರ್ ಆಗಿ ಡಸ್ಟಿಂಗ್ ಪೌಡರ್ ಇದೆಯಲ್ಲ, ಆಂಟಿಫಂಗಲ್ ಪೌಡರ್ ಅನ್ನು ಹಾಕಬೇಕು. ಹಂಗೆ ಇವಾಗ ಆಂಟಿಫಂಗಲ್ ಶಾಂಪೂ, ಇವಾಗ ಕಿಟಕೊನಜೋಲ್ ಅಂತ ಶಾಂಪೂ ಬರುತ್ತೆ. ಇವಾಗ ತಲೆನಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಡ್ಯಾಂಡ್ರಫ್ ಇರುತ್ತೆ, ಸೊ ಅದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡಬೇಕು. ಮತ್ತೆ ಆಂಟಿಫಂಗಲ್ ಸೋಪ್ಸು ಕೆಲವು ಬರ್ತವೆ, ಸೊ ಅದನ್ನು ಯೂಸ್ ಮಾಡಿ. ಸೊ ರೆಸಿಸ್ಟೆಂಟ್ ಸ್ಟ್ರೈನ್ ಅದು ತುಂಬಾ ಪ್ರಾಬ್ಲಮ್ ಆಗಿದೆ. ಸೊ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಡಾಕ್ಟರ್ ಅಡ್ವೈಸ್ ಅನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು.
ಡಾಕ್ಟರ್ ಎಸ್ ಶ್ರೀನಿವಾಸ್ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಫಂಗಲ್ ಸೋಂಕುಗಳ ಕುರಿತು ಸ್ಪಷ್ಟ ಹಾಗೂ ಸಂಪೂರ್ಣ ಮಾಹಿತಿ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ನಮಸ್ಕಾರ.
ಶಿಲೀಂಧ್ರದ ಸೋಂಕು ಈ ಕುರಿತು ಇದುವರೆಗೂ ಸಂದರ್ಶನವನ್ನ ಆಲಿಸಿದರೆ. ಈ ಸಂದರ್ಶನದಲ್ಲಿ ಪಾಲ್ಗೊಂಡವರು ಶಿವಮೊಗ್ಗದ ಡಾಕ್ಟರ್ ಎಸ್ ಶ್ರೀನಿವಾಸ್. ಸಂದರ್ಶನವನ್ನ ನಡೆಸಿಕೊಟ್ಟವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.